ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಹಾಗೆ ಒಂದು ಸಿಂಪಲ್ ಆಗಿ ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಫುಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಬಾ, ಎಲ್ಲಿಗೆ ಹೋಗೋಣ?
ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.
ಹ್ಮ್ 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 ಎಲ್ಲಿಗೆ ಹೋಗೋಣ?
ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಎಲ್ಲಿಗೆ ಹೋಗೋಣ? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಬಂಗಾರ. ಇದನ್ನ ಯಾರು ಕೊಳ್ಳಾಗಕ್ಕೆಂದಿದ್ದು?
ಸ್ವಲ್ಪ ಹೊತ್ತು ಗಗನನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಧ್ಯಾಹ್ನ ಟೈಮಲ್ಲಿ ಮನೆಗೆ ಬಂದು ಇವಾಗ ಎಂಬ್ರಾಯ್ಡ್ರಿ ಡಿಸೈನನ್ನು ಹಾಕ್ತಿರೋದು. ಈ ಬ್ಲೌಸು ಸ್ವಲ್ಪ ಎಮರ್ಜೆನ್ಸಿ ಇದೆ ಅಂತೇಳಿ ಕಸ್ಟಮರು ಕೊಟ್ಟೋಗಿದ್ರು, ಹಾಗೆ ನಾಳೆನೇ ಕೊಡಬೇಕು ಇದನ್ನು. ಹಾಗಾಗಿ ಇವತ್ತು ಎಲ್ಲ ಎಂಬ್ರಾಯ್ಡ್ರಿ ಡಿಸೈನನ್ನು ಸ್ಲೀವು, ಬ್ಯಾಕು, ಫ್ರಂಟು ಎಲ್ಲ ಡಿಸೈನ್ ಹಾಕಿಟ್ಬಿಟ್ರೆ ಅಕ್ಕ ನೆಕ್ಸ್ಟ್ ಸ್ಟಿಚ್ ಮಾಡ್ತಾರೆ ಅಂತೇಳ್ಬಿಟ್ಟು ನಾನೇ ಇವಾಗ ಡಿಸೈನನ್ನು ಹಾಕೋದಕ್ಕೆ ಇಟ್ಟಿದ್ದೀನಿ ಮಿಷಿನ್ಗೆ. ಈ ಡಿಸೈನು ಸಿಂಪಲ್ ಆಗಿದ್ದರೂ ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫೈನಲಿ ಡಿಸೈನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮತ್ತು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮುಗಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ. ಇದಾದ ನಂತರ ಸಂಜೆ ಟೈಮಲ್ಲಿ ವ ಹಾಗೆ ನಾನು ಆಂಟಿ ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೊರಗಡೆ ಬಂದಿದ್ವಿ. ಇವಾಗ ನಂದು ಡೆಲಿವರಿ ಡೇಟ್ ಹತ್ರ ಇರೋದ್ರಿಂದ ಒನ್ ವೀಕ್ ಮೇಲೆ ಆಯಿತು ಆಂಟಿ ನಮ್ಮ ಮನೇಲೇ ಇದ್ದಾರೆ. ಆಂಟಿ ಕಿಶೋರ್ ಇಬ್ಬರು ನಮ್ಮ ಮನೇಲೇ ಇದ್ದಾರೆ, ಕಾಕ ಮಾತ್ರ ಅವ್ರ ಮನೇಲಿದ್ದಾರೆ. ಅವರು ಡೈಲಿ ಬರೋದು ಇನ್ನೂ ಡೆಲಿವರಿ ಆಗಿಲ್ವಾ ಅಂತ ಕೇಳ್ತಾರೆ. ಅಂದರು ಒಬ್ಬರೇ ಇರ್ತಾರಲ್ವ ಮನೇಲಿ, ಅವ್ರಿಗೂ ಬೇಜಾರಾಗುತ್ತೆ. ಹಾಗಾಗಿ ಇವಾಗ ಒನ್ ವೀಕ್ ಮೇಲೇ ಆಯಿತು ನಮ್ಮ ಜೊತೆಗೆ ಇದ್ದಾರೆ ಆಂಟಿ, ಇಲ್ಲೇ ಇದ್ದಾರೆ ನೋಡಿ. ಎರಡು ದಿನದಿಂದ ಆಂಟಿ ಹೊಲಕ್ಕೆ ಹೋಗಿದ್ರು ಮಾಮನವ್ರ ಜೊತೆ ಸಜ್ಜಿ ಕೊಯ್ಯೋದಕ್ಕೆ ಅಂತೇಳಿ. ಅಂದರೆ ಹೆಣ್ಮಕ್ಳು ಲೇಬರ್ ಬರ್ತಾರಲ್ವ, ಹಾಗಾಗಿ ಅವರು ಫ್ರೀ ಇದ್ದರು, ಸಂಘ ಕೆಲಸ ಏನಿರಲಿಲ್ಲ. ಹಾಗಾಗಿ ಎರಡು ದಿನ ಮಾಮರ ಜೊತೆ ಹೋಗಿ ಸಜ್ಜಿ ಕೊಯ್ದು ಬಂದಿದ್ದರು. ಇವತ್ತು ತುಂಬ ಮಳೆ ಬರೋ ಥರ ಇತ್ತು, ಒಬ್ಬ ಹೋಗ್ತೀನಿ ಅಂತಂದರು. ಮಾಮರು ಬೇಡ ಬಿಡು ಅಂತೇಳಿ, ಆಂಟಿನ ಬೇಡ ಅಂತೇಳಿ ತಾವು ಮಾತ್ರ ಹೋಗಿದ್ರು ಹೊಲದ ಕಡೆ.
ಆಂಟಿ, ನಿಮ್ಮ ಫ್ರೆಂಡ್ಸ್ ಬಂದ್ರು ನೋಡಗ. ಎದಕ್ಕೆ ಆಂಟಿ ಓಡಾಡೆ ಬಂದ್ವಲ್ಲ ಅಷ್ಟು? ಹಾಂ ಆಂಟಿ,
ಇವು ಆಡ್ಮರಿ ನಮ್ಮದಲ್ಲ, ಇಲ್ಲೇ ವಾಕಿಂಗ್ ಮಾಡೋದಕ್ಕೆ ಬರ್ತೀವಲ್ವ, ತೋರಿಸ್ತೀನಿ ಬನ್ನಿ. ಇಲ್ಲಿ ಮನೆ ಕಾಣಿಸ್ತಿದೆಯಲ್ವ ಅವ್ರದ್ದು. ನಮ್ಮದು ಮುಂಚೆ ಒಂದು ಇಪ್ಪತ್ತೈದು ಮೂವತ್ತು ಮೇಲೆ ಇತ್ತು ಆಡು. ನಾವು ಹೇಳಿದ್ನಲ್ಲ ಲಾಸ್ಟ್ ಲಾಗಲ್ಲಿ ಅಷ್ಟೂ ಮಾರಿದ್ದೀವಿ ಅಂತೇಳಿ. ಈ ಮನೆದು ಡೈಲಿ ಹಾಗೆ ಬರ್ತಿರ್ತೀವಲ್ವ, ಹಾಗಾಗಿ ಹಿಂದೆ ಹಿಂದೆ ಓಡಿ ಬರುತ್ತೆ ನೋಡಿ. ಇವಷ್ಟು ಆಡು ಮರಿ, ಇದೊಂದು ಮಾತ್ರ ಟಗರು ಮರಿ ಇರೋದು.
ನೀರು ಕುಡ್ತೀನಿ ಇಲ್ಲಿ ಬಾ, ಹೋಗೋಣ. ಮರಿ ಒಂದು ಸಣ್ಣ ಎಬ್ಸೈತೆ ನೋಡು ಆಂಟಿ. ಅಲ್ಲ, ಯಾರ್ದು ಆಂಟಿ? ಈ ಆಂಟಿ ಯಾರ್ದು ಅವ್ರದ್ದು?
ಬರ್ತವೆ ನಿನ್ನ ಮಳೆ ಐತಂತ ಬಿಟ್ಬಿಟ್ಟವೆ.
ಇವತ್ತನ ಟೈಮ್ ಟೈಮ್ ಎಷ್ಟಾಗೈತಿ?
ಹ್ಞೂ ಐದು ಗಂಟೆ ಮ್ಯಾಗ ಆಗಿರ್ಬೇಕು.
ಐದೂವರೆ ಆಗೈತಿ. ಬರ್ತಿದ್ರಿ ಇಷ್ಟೊತ್ತಿಗೆ.
ಆರಕ್ಕೆ ಬರ್ತಾರೆ, ಹಿಂಗೆ ಒಳ್ಳೆ ಹಂಗೆ ಬರ್ತಾರೆ.
ಹ್ಞೂ
ಏನು ಮಳೆ ಆಗೈತಿ ಅದು ಇದನ್ನ ಕಾಡ್ಸಕತ್ತೈತೆ ಅದು ಅಡಕಾಗ
ನಾನು ಬರಕ್ಕಂತ ಹೊಡಿ ಹೋಗಂಬ, ಹೆಂಗು ಹೊಳ್ಳಿ ಬರ್ತೀವಲ್ಲ, ಹೊಡ್ದೋಗಣ.
ಇದಾಗುತ್ತೆ. ಆದ್ರೆ ನಮ್ಮ ಸೊಪ್ಪಿ ಎತ್ತರ ಇರೋದು ಬಜ್ಜೆ ಆಗ್ಬಿಟ್ಟೈತಿ.
ಇದು ಯಾರ್ದು ಇದು ಒಲೆ?
ನಾನು ಆ ಕಡೆ ಹೋಗಿದ್ರಲ್ಲ, ಅದಕ್ಕೆ ಅದು ಮುಗಿತೆ ಏನು ಮಾಡ್ತೆ. ನನ್ನ ಒಂದು ಗೂಡಿತ್ತು ನೀನು ಬಂದ್ಬಿಟ್ಟು ಜಲ್ದಿ ಹೋಗಿಲ್ಲ.
ಹಾಕಿರ್ಬೇಕು.
ಹ್ಞೂ ಮುಂಜಾನೆ ಈಗ ನೋಡು ವಾರಪಾಯಿ ಬಿಟ್ಟೈತಿ.
ಏ ಮುಂಜಾನೆಂತ್ರ ಆದ್ರೆ ಭಾಳ ಐತ್ರಿ, ಈಗ ಒಂದು ತಟ್ಟೆಗೆ ಹೊರಪಾಗೈತಿ.
ಮನ್ಯಾಗ ಇಡ್ತಾರ ಅವ್ರು, ಆಮೇಲೆ ಮಾಡ್ಕೊಡ್ತಾನ.
ಯಾರ
ಕರೆನ ನೀನ ಮಾಡ್ಯಾ ವಿಶು?
ಕೇಳತ್ತಿ.
ಸರಿ,
ಎಂತ ಗಿಚ್ ಮಾಡ್ರಿ ನೋಡ್ರಿ.
ಚಂದಾಗೈತಿ.
ಯಪ್ಪ ಅರ್ಶ್ಯಾಗ ಒಂದು ಮಾಡ್ಕೊಡ, ಸಣ್ಣ ಮಾಡಿ.
ಮಾಡ್ಕೊಡ್ತಾನ.
ಇದು ಏನು ಮಾಡಾಕಿಟ್ಟಿ ಬಗ್ಲದ್ದು?
ಏ ನಾನು ಸುಮ್ಕೆ
ಮಣ್ಣು ಎಲ್ಲಿ ತೊಗೊಂಬಂದಿ ಈಶಾ?
ಅವ ತಂದ ನಾವು
ಏ ಇಲ್ಲೇ ನೋಡ್ಕ ಜೊಗ್ಗೈತಲ್ಲ ಚಿಕ್ಕಡೆ ಬಗ್ಲ.
ಅವ್ರ ಮನಿದ ಅಲ್ಲಿ ರಾಯಪ್ಪನ ಹೊಲ್ದಾಗ ತಂದ, ರಾಯಪ್ಪನ ಹೊಲ್ದಾಗ.
ಅಲ್ಲಿದನ ಅದು?
ಹ್ಞೂ
ಹ್ಞೂ, ಅದಕ್ಕೆ ಅಂತೀನಿ ಎಷ್ಟು ಇದು ಬರಗಲ್ಲ ಅಲ್ ಕಕ್ಕಿ.
ಅಲ್ಲಿದ ಮತ್ತೆ ಬರೋದು.
ಈಗ ಇನ್ನೊಂದು ಗಣಪತಿ ಮಾಡಾಕತ್ತೀಯನ? ಇದು ಯಾರಿಗೆ ಗಣಪತಿ ಇಲ್ಲೇ ಐತಲ್ಲ, ನಿನಗನ ಅದು?
ಅದ ಹೌದ. ಅದು
ಒಣಗಿಸ್ಬೇಕನ ಅದನ್ನ? ಮತ್ತೆ ಇದನ್ನ ಯಾರು ಮಾಡ ಯಾರಿಗೆ ಮಾಡಾಕತ್ತಿ?
ಅಲ್ಲ, ಇದು ಯಾರಿಗೆ?
ಸುಮ್ಕೆ.
ಇದನ್ನ ಇತ್ತು ಕೊಡು, ಅದನ್ನ ಅರ್ಶಕ್ಕೆ ಕೊಡು. ವಿಶ್ವ ಮಾಮ ಕೊಟ್ಟಾನಂತ ಹೇಳ್ತೀನಿ. ಪೇಂಟ್ ಹಚ್ಚಿ ಪೇಂಟ್ ಪೇಂಟ್ ಹಚ್ಚ ಈಗ ಹೋಗಿ.
ಅದನ್ನ ಅದನ್ನ ಕೊಡಲ್ಲ,
ಹ್ಞೂ ಹ್ಞೂ
ಏ ಇನ್ನೊಂದ್ ಮಾಡ್ಕೊಟ್ಬಿಡ.
ನಾನು ಮಾಡಿಕೊಡ್, ಆಮೇಲೆ ಸಾಮಾನ್ ಕೊಡ್ತೀನಿ.
ಸುಳ್ಳ
ಸಣ್ಣದು ಮಾಡ್ಬಿಡಪ್ಪ,
ಸುಳ್ಳು ಅಂದ್ರೆ ಸಾಮಾನ್ ಕೊಡ.
ಎಟ್ ಎಟತ್ತಾತ ಅದು ಮಾಡಕತ್ತಿ?
ಚಂದ ಮಾಡ್ತಾನ ಬಿಡು.
ಅವಾಗ ಮಾಡಿವಿ, ಮಧ್ಯಾಹ್ನ ಮಾಡೈತಿ. ಮನ್ಯಾಗ ಹೋಯ್ದ, ಈಗ ಕರ್ಕೊಂಬಂದ.
ಹ್ಞೂ ಎಂತ ಚಲೋ ಮಾಡ್ಯಾನ ಅಲ್ಲೇ ಗಣ.
ನೋಡಲ್ಲಿ ಕೈ ಎಲ್ಲ ಇಟ್ಟು ಹೆಂಗ್ ಮಾಡ್ಯಾನ, ಚಂದ ಮಾಡ್ಯಾನ,
ಏ ಕಾಲ್ ಬಿತ್ತು ಇದೆ.
ಚಂದ ಮಾಡ್ಯಾನ. ಅಮ್ಮಿ ಇದ್ರ ಮ್ಯಾಲ ಐತಲ್ಲ ಕೈ, ನೀರು ನೀರಾಗ ಐತಲ್ಲ, ಕೈ ಎದ್ದಿ ನೀಟಾಗಿ ತಿದ್ದಬೇಕು. ಈಗ ನೀ ತೀಡಾಕತ್ತಿ ಅಲ್ಲ, ಹಂಗತೆ ಕ ನೀರಾಗ ಕೈ ಎದ್ದಿ ತೀಡ್ಬೇಕು. ನೋಡಲ್ಲಿ ಎಷ್ಟು ಸಾಫ್ ಆಗುತ್ತಲ್ಲ ಮ್ಯಾಲೆ. ಹ್ಞೂ, ಹಂಗೆ ತಿದ್ದು, ನೀರಾಗ ಎದ್ದೆದ್ದಿ ತಿದ್ದು.
ಕೊಡ್ತೀರಾ?
ಹ್ಞೂ,
ಈ ಈ ಸರ ನೀ ಹಾಕಿ ಹಾಕಿ ಕಟ್ತೀನಿ ನಿನ್ನದು ಕೊಡ್ತೀರಾ? ಹ್ಞೂ
ಮಳ ನೀರ್ ತಂಬ.
ಸೂಪರ್
ಅಲ್ಲಿ ಬಂದ್ಬಿಡು, ಪಾರ್ಲರ್ನಾಗ ಇರ್ತೀನಿ.
ಇರ್ಪ ಸರಿ.
ಎಂತ ಗಿಚ್ ಮಾಡ್ರಿ ಅದನ್ನ.
ಹಾ, ನೀರ್ ತಂಬ.
ಸೂಪರ್ ಆಗೈತಿ, ಸೂಪರ್ ಆಗೈತಿ.
ಬಣ್ಣ ಹೊಡೆದ್ ಬಿಡ್ರಿ ಅಂತ ಗಿಚ್ ಕಾಣ್ತದ.
ಅದಕ್ಕ ಬಣ್ಣ ಹೊಡ್ ಕೊಡ್ತೀನಪ್ಪ, ನಾನು ಅಲ್ಲಿ ಅಂತಾನಲ್ಲ.
ಇದ್ರ ಮ್ಯಾಗ ಇಟ್ಬಿಡಮ್ಮ.
ಏತ್ ಮಾಡ್ಯಾನ ನೀ?
ಯಾವ್ದು ಆತ ಆತ ಅದ್ರ ಮೇಲೆ ಇರ್ಲಿ, ಮತ್ತೆ ಬ್ಯಾರೇದು ಇಡ್ಬೇಡ. ಮತ್ತೆ ಗಣೇಶನ್ ಮಾಡಿ ನೀನು, ಅದು ಚಂದ ಆಗೈತಿ ಈಗ.
ಅಲ್ಲೇ
ಅಲ್ಲಲ್ಲೇ ಅದ್ರ ಮೇಲೆ ಗಣೇಶನ್ ಮಾಡು, ಚಂದ ಆಗತ್ತ. ಅದನ್ನ ಮೇಲೆ ಇಟ್ನಿ ಅಂದ್ರೆ ನೀನು ಅದು ಚಂದ ಆಗಲ್ಲ, ಮತ್ತೆ ವೈಟ್ ಆಗುತ್ತೆ, ಅಸಹ್ಯ ಆಗುತ್ತೆ.
ಐಟ ಅಲ್ಲ ಇಡುವ.
ಅದನ್ನ ನೀಟರ ಮಾಡು, ತೆಗ್ಗು ದಿಬ್ಬಾಗೈತಿ ನೋಡು.
ಹ್ಞೂ ಬೀಳ್ತಾ ನೋಡು ಅದು ಮತ್ತೆ ಒತ್ಕಂಡು ಇಲ್ಲೇ.
ತೆಗಿತಿಪ್ಪ ತೆಗಿ. ಚಪ್ ಚಪ್.
ಅದಲ್ಲ.
ನಿನ್ನೆ ಅರ್ಥ ಮಾಡಿದ್ರ ಅದು ಇನ್ನೂ ಒಂದಾರ ಮಾಡಿಟ್ರೆ ಮಾಡ್ರೆ ಗೊತ್ತಿಲ್ಲ.
ಇನ್ನೊಂದ್ ಇಟ್ಟಿರ ನಿನ್ನೆ.
ಅಲ್ಲಿ ಶಾಲ್ಯಾಗ ಇಟ್ರ ಒಂದು ಇಷ್ಟ ಶಾಲ್ಯಾಗ ಇಷ್ಟ ಇಷ್ಟ ಇಷ್ಟ.
ಹತ್ರ.
ಈತ ಮಲ್ಲಪ್ಪನ ಮಗ ನೋಡಿ ಎಷ್ಟು ನೀಟ್ ಒಂದ್ ತಟ್ಟಗಾರ ಇಲ್ಲ.
ಮೊಮ್ಮಗ ಮೊಮ್ಮಗ.
ಮ ಈತ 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 ಅಗಸರ್ ಮಲ್ಲಪ್ಪ ಮಲ್ಲಪ್ಪ ಇದ್ದಿದ್ನಲ್ಲ ಅಗಸರ್ ಶ್ಯಾಮನ ಮೊಮ್ಮಗ ಅಲ್ಲಿ ನೋಡಿ.
ಮಾಡಿದ್.
ಅದ ಎಷ್ಟು ಹಂಗ ಹಿಂಗ ಹಿಂಗ್ ಮಾಡ್ರಿ, ಇನ್ನ ಚಂದ ಆಗತ್ತೆ ನೋಡಿ. ನೀರ್ ಹಚ್ಚಿ ಹಿಂಗ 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 ಹಿಂಗ.
ಪಾಪ ಅಲ್ಲಕ್ಕ.
ಹ್ಮ್ ಇನ್ನ ನೈಸ್ ಕಾಣತ್.
ಯಾಕೆ ಯಾಕೆ ನಮ್ಮ ಮನ್ಯಾಗ ಬರಲ್ರಿ ಅಲ್ಲ.
ಯವ್ವ, ಈಕಿ ಸಲಾಗೆ ಇಲ್ಲದ ಅಲ್ಲ.
ಯವ್ವ, ಮಗಳು ಮಗಳ ಸಲುವಾಗಿ ಇಲ್ಲಿ ಉಳ್ಕೊಂಡಾಳ ಆಕಿ.
ಹ್ಮ್ ಸುಮ್ನೆ ಮತ್ತೆ ಅಲ್ಲೇ ಇಲ್ಲೇ ಎರಡು ಕಡೆ ಎಲ್ಲಿ ಅಡ್ಡಾಡ್ಕೊಂಡ್ ಮತ್ತೆ ಹಂಗ ಆಕೆ ಡೆಲಿವರಿ ಬಂದ್ರೆ ಇತ್ತಾಗ ಆಗ್ಬಿಡ್ತನ.
ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ದಾರಿ ಮಧ್ಯೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಬರೋಷ್ಟರಲ್ಲಿ ಸ್ವಲ್ಪ ಟೈಮ್ ಹಾಗೆ ಬಿಟ್ಟಿತ್ತು. ಇವತ್ತು ಸಂಡೇ, ಅಕ್ಕದೇನು ಬ್ಯಾಂಕ್ ಏನೂ ಇರಲಿಲ್ಲ. ಹಾಗಾಗಿ ಒಂದು ಮೂರು ಬ್ಲೌಸನ್ನು ಸ್ಟಿಚ್ ಮಾಡಿ ಇಟ್ಟಿದ್ರು. ಆಂಟಿ ಇವಾಗ ಹುಕ್ಸನ್ನು ಹಾಕ್ತಿದ್ದಾರೆ. ಆಂಟಿ ಮನೆಗೆ ಬಂದರೆ ಯಾವುದಾದ್ರೂ ಒಂದು ಕೆಲಸನ ಮಾಡ್ತಾರೆ. ಸ್ಟಿಚಿಂಗ್ ಕೆಲಸದಲ್ಲಾದರೆ ಈ ರೀತಿ ಹುಕ್ಸ್ ಹಚ್ಚೋದು, ಸ್ಟೋನ್ ಹಚ್ಚೋದು ಮಾಡ್ತಾರೆ. ಮತ್ತು ಮನೆಗೆ ಬಂದರೆ ಅಡುಗೆ ಕೆಲಸ ಏನಾದರೂ ಇದ್ದರೆ ಅದಕ್ಕೂ ಹೆಲ್ಪ್ ಮಾಡ್ತಾರೆ. ತೋರಿಸಿದ್ನಲ್ವ, ಇದನ್ನು ಆಗಲೇ ಎಂಬ್ರಾಯ್ಡ್ರಿ ಹಾಕ್ಕೊಟ್ಟು ಹೋಗಿದ್ವಿ, ವಾಕಿಂಗ್ ಹೋಗ್ಬೇಕಾದ್ರೇ ಹಾಕ್ಕೊಟ್ಟು ಹೋಗಿದ್ದೆ. ಒಳ್ಳಿ ಬರೋಷ್ಟರಲ್ಲಿ ಈ ಬ್ಲೌಸನ್ನು ಸಹ ಸ್ಟಿಚ್ ಮಾಡಿದ್ದಾರೆ. ಇದಕ್ಕೆ ಇವಾಗ ಮೇಲ್ಗಡೆ ಸ್ಟೋನ್ ವರ್ಕ್ ಎಲ್ಲ ಮಾಡಬೇಕು. ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ ಯಾವ ರೀತಿ ಫೈನಲ್ ಬಂದಿದೆ ಅಂತೇಳಿ. ಬೆಳಗ್ಗೆ ನಾನು ಸ್ಟೋನ್ ಹಚ್ತೀನಿ, ಹಾಗಾಗಿ ಇವಾಗ ಸ್ವಲ್ಪ ಟೈಮ್ ಆಗಿದೆ, ಮನೆಗೆ ಹೋಗಿ ಇನ್ನೂ ಅಡುಗೆ ಮಾಡಬೇಕು. ಹಾಗಾಗಿ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.